ಸ್ವಲ್ಪ ನಾಯ್ಸ್ ಜಾಸ್ತಿ ಬರ್ತಿದೆ ಅಂತ ಕಸ್ಟಮರ್ ಫೀಡ್ಬ್ಯಾಕ್ ತುಂಬಾ ಬಂದಿದೆ. ಅವಾಗಿಂದ ಇದನ್ನ ಚೇಂಜಸ್ ಮಾಡಿದ್ದಾರೆ, ಈ ತರ ಅಪ್ಡೇಟ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ನೋಡಿ, ಕೀ ಆಫ್ ಮಾಡ್ರು ನಿಮಗೆ ಹೆಡ್ಲೈಟ್ ಮಾತ್ರ ಟ್ವೆಂಟಿ ಸೆಕೆಂಡ್ಸ್ ಉರಿಯುತ್ತೆ. ಏನಕ್ಕೆ ಅಂದ್ರೆ ಮಿಡ್ ನೈಟ್ ಈ ತರ ಬಂದಾಗ ಎಲ್ಲ ಲೈಟ್ಸ್ ಆಫ್ ಆಗಿತ್ತು ಅಂದ್ರೆ ಜಸ್ಟ್ ಗೈಡ್ ಮಾಡೋದಕ್ಕೆ. ಮ್ಯಾಜಿಕ್ ಟ್ವಿಸ್ಟ್ ಅಂತ ಹೊಸದಾಗಿ ಫೀಚರ್ ಕಂಡುಹಿಡಿದ್ದಾರೆ. ಏನಂದ್ರೆ ಆಕ್ಸಿಲೇಟರ್ ಹಿಂಗ್ ಮಾಡ್ತೀರಾ ನೀವು, ಫಾರ್ವರ್ಡ್ ಮಾಡಿದ್ರೆ ಹಿಂಗೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಇವಾಗ ಯಾವ್ಯಾವ ರೋಡಲ್ಲಿ ಓಡ್ತೀರಾ ಓಡಾಡ್ತೀರಾ ನಿಮ್ಗೆ ಆ ರೋಡಲ್ಲಿ ನಿಮ್ಗೆ ಯಾವ್ದಾದ್ರು ಹಂಪ್ಸ್ ಇರುತ್ತೆ, ಏನೇನಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಇದೇನಾಗುತ್ತೆ ಅಂದ್ರೆ ಫಾರ್ವರ್ಡ್ ಮಾಡಿದಾಗ ಬ್ರೇಕ್ ಅಪ್ಲೈ ಮಾಡೋದು ಅವಶ್ಯಕತೆ ಇರೋದಿಲ್ಲ, ವೆಹಿಕಲ್ ಬಂದು ಸ್ಲೋ ಡೌನ್ ಆಗುತ್ತೆ.
ಓಕೆ,
ಆಗ ರೀಜನರೇಟಿವ್ ನಿಮಗೆ ಎಫೆಕ್ಟಿವ್ ಆಗಿರುತ್ತೆ, ರೇಂಜ್ ನಿಮಗೆ ನಿಮ್ಗೆ ಜಾಸ್ತಿ ಕೊಡುತ್ತೆ ನಿಮಗೆ. ನಾನು ಆಗ್ಲೇ ಹೇಳ್ದಂಗೆ ವಾಲ್ ಮೌಂಟ್ ಚಾರ್ಜರ್ ತರ ಕಾಣಿಸುತ್ತೆ ನಿಮಗೆ. ಇದು ನಾರ್ಮಲ್ ಆಗಿ ರಿಮೂವ್ ಮಾಡ್ಕೋಬಹುದು. ಇಲ್ಲಿ ಕೀಸ್ ಕೊಟ್ಟಿರ್ತಾರೆ, ಕೀಸ್ನ ಇದು ಮಾಡಿದ್ರೆ ನಿಮಗೆ ಇದು ಓಪನ್ ಆಗುತ್ತೆ. ಆಟೋ ಹೋಲ್ಡ್ ಅಂತಾರೆ. ಫಾರ್ ಎಕ್ಸಾಂಪಲ್ ನೀವು ಡೌನು ಇಲ್ಲ ಅಪ್ ಪ್ಲೇಸ್ ಅಲ್ಲಿ ಗಾಡಿ ನಿಲ್ಸಿದ್ರೆ ನಿಮಗೆ ಏನಾಗುತ್ತೆ ಅಂದ್ರೆ ಬ್ರೇಕ್ ಹೋಲ್ಡ್ ಮಾಡ್ಕೊಂಡೆ ನಿಂತ್ಕೋಬೇಕಾಗುತ್ತೆ. ಈ ತರ ಯಾವುದೋ ಒಂದು ಫೋನ್ ಬಂತು ಇಲ್ಲ ಯಾರೋ ಮೆಸೇಜ್ ಮಾಡಬೇಕು ಎಮರ್ಜೆನ್ಸಿ ಇದ್ದಾಗ ಏನಾಗುತ್ತೆ ಅಂದ್ರೆ ಇದು ಆಟೋಮೆಟಿಕ್ ಹೋಲ್ಡ್ ಆಗಿ ನಿಂತ್ಕೊಳ್ಳುತ್ತೆ.
ಹಾ ಹೌದು,
ಆವಾಗ ನೀವು ಎರಡು ಕೈ ಬಿಟ್ಟು ಫ್ರೀಯಾಗಿ ಆರಾಮಾಗಿ ಮೆಸೇಜ್ ಮಾಡ್ಬೋದು. ಕಸ್ಟಮರ್ ಫೀಡ್ಬ್ಯಾಕ್ ಅಂತಂದ್ರೆ ಈಗ ಅಟ್ ಪ್ರೆಸೆಂಟ್ ಲಾಂಚ್ ಆಗಿರೋದು ಜನವರಿಯಲ್ಲಿ, ಬಟ್ ಇನ್ನ ಡೆಲಿವರಿ ಟೈಮಿಂಗ್ಸ್ ಎಲ್ಲ ಈ ಮಾರ್ಚ್ ಅಲ್ಲಿ ಕೊಡ್ತಾ ಇದೀವಿ.
ಹಾ ಹಾ ಓಕೆ, ಹಾ
ಬಟ್ ಕಸ್ಟಮರ್ ಫೀಡ್ಬ್ಯಾಕ್ ಅಂತಂದ್ರೆ ಈಗ ಬುಕಿಂಗ್ಸ್ ಎಲ್ಲ ತುಂಬಾ ಆಗ್ತಿದೆ, ಬುಕಿಂಗ್ ಆಗ್ತಿದೆ, ಇನ್ನ ಡೆಲಿವರಿಗೆ ಅಂತ ಹೋಗಿಲ್ಲ ರೋಡ್ಗೆ, ಆನ್ ರೋಡ್ಗೆ.
ಜಸ್ಟ್ ಬುಕಿಂಗ್ ಆಗ್ತದೆ. ಸೊ ಇದ್ರ ಫೀಚರ್ಸ್ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ ಎಷ್ಟು ಕಿಲೋವ್ಯಾಟ್ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ?
Sir three point seven kilowatt battery ಬರುತ್ತೆ.
ಹಾ,
ಬ್ಯಾಟ್ರಿ ಬಂದು ಫುಟ್ ಬೋರ್ಡ್ ಅಲ್ಲಿ ಲೊಕೇಟ್ ಆಗಿರುತ್ತೆ ಇಲ್ಲಿ ನಿಮಗೆ. ಮತ್ತೆ five years or sixty thousand kilometer battery warranty ಬರುತ್ತೆ ನಿಮಗೆ. I D C certified ಅಂದ್ರೆ ಕಂಪನಿಯಿಂದ ಹಂಡ್ರೆಡ್ ಅಂಡ್ ಫಿಫ್ಟಿ ಸಿಕ್ಸ್ ಬರುತ್ತೆ. ಬಟ್ ಕಂಪನಿಯಲ್ಲಿ ನೀವು ಕ್ಲೈಮಿಂಗ್ ಬಂದು ಆನ್ ರೋಡ್ ಕಸ್ಟಮರ್ ಫೀಡ್ಬ್ಯಾಕ್ one ten ಬರ್ತಿದೆ, ಒನ್ ಟೆನ್ ಬರ್ತಿದೆ.
ಒನ್ ಟೆನ್ ಜೆನ್ಯೂನ್ ಬರುತ್ತೆ. ಓಕೆ, ಸೊ ಮುಂಚೆ ಎಲ್ಲ ಏನು ಒನ್ ಜೀರೋ ಫೈವ್ ಕಿಲೋಮೀಟರ್ ಬರ್ತಾ ಇತ್ತು ಫೋರ್ ಫಿಫ್ಟಿ ಎಕ್ಸ್.
ಹೌದು ಹೌದು, ಒನ್ ಜೀರೋ ಫೈವ್ ಬರ್ತಿತ್ತು. ಆಮೇಲೆ ಜನರೇಷನ್ ಫೋರ್ ಬಂದಾಗಿಂದ ಕೋಸ್ಟಿಂಗ್ ರೀಜನ್ ಅಂತ ಒಂದು ಫೀಚರ್ ಆಡ್ ಮಾಡೋರು. ಅವಾಗ ಏನಾಯ್ತು ಅಂದ್ರೆ ರೀಜನರೇಟಿವ್ ಆಗಿ ತಿರ್ಗಾ ಎಕ್ಸ್ಟ್ರಾ ನಿಮಗೆ ಫೈವ್ ಕಿಲೋಮೀಟರ್ಸ್ ಜಾಸ್ತಿ ಕೊಡ್ತೀವಿ. ಮೋಟಾರ್ ಬಂದು ನಿಮಗೆ ಮಿಡ್ ಫ್ರೇಮ್ ಅಲ್ಲಿ ಇಲ್ಲಿ ಲೊಕೇಟ್ ಆಗಿರುತ್ತೆ. ಅಂದ್ರೆ ನಿಮಗೆ ಬ್ಯಾಕ್ ಪೈನ್ಸ್ ಇದೆಲ್ಲ ಬರಬಾರ್ದು ಅಂತ ಒಂದು ಈಕ್ವಲ್ ಡಿವಿಷನ್ ಮಾಡಿದ್ರೆ ಮಿಡ್ ಫ್ರೇಮ್ ಅಲ್ಲಿ ಬರ್ಲಿ ಅಂತ ಮಾಡಿರ್ತಾರೆ. ಇದು ಸೆವೆನ್ ಕಿಲೋವಾಟ್ ಮೋಟಾರ್ ಬರುತ್ತೆ ನಿಮಗೆ. Three years or thirty thousand kilometer ಇರುತ್ತೆ.
ಹಾ ಹಾ ಹಾ
ಡ್ಯಾಶ್ ಬೋರ್ಡ್ಗೆ ತ್ರೀ ಇಯರ್ಸ್ ಇರುತ್ತೆ, ಮತ್ತೆ ಚಾರ್ಜರ್ ತ್ರೀ ಇಯರ್ಸ್ ಇರುತ್ತೆ. Over all vehicle three three years ಅಂತ ಹೇಳ್ತೀವಿ. ಬಟ್ ಬೆಲ್ಟ್ ಮಾತ್ರ ಯಾವುದೇ ಬ್ರ್ಯಾಂಡ್ ಅಲ್ಲಾದ್ರೂ ನಿಮ್ಗೆ ಬೆಲ್ಟ್ ಇಲ್ಲಿ ಲೊಕೇಟ್ ಆಗಿರುತ್ತೆ.
ಹಾ ಹಾ
ಬೆಲ್ಟ್ಗೆ ಯಾವುದೇ ಬ್ರ್ಯಾಂಡ್ ಅಲ್ಲಿ ವಾರಂಟಿ ಕೊಡೋದಿಲ್ಲ.
ಓಕೆ,
ಇವಾಗ ಫಾರ್ ಎಕ್ಸಾಂಪಲ್ ಒಂದು ಪೆಟ್ರೋಲ್ ವೆಹಿಕಲ್ ತಗೋದಿರ ಅಂದ್ರೆ ಚೈನ್ಗೆ ವಾರಂಟಿ ಕೊಡ್ತಾರೆ, ಕೊಡೋದಿಲ್ಲ.
ಇಲ್ಲ ಇಲ್ಲ.
ಇದ್ರಲ್ಲಿ ನಮಗೆ one year or ten thousand kilometer belt ವಾರಂಟಿನೂ ಕೊಡ್ತೀವಿ ನಾವು. ಇದು ಟ್ರಾನ್ಸ್ಪರೆಂಟ್ ಪ್ಯಾನಲ್ ಬರುತ್ತೆ, ಇಂಡಿಯನ್ ಬ್ಲೂ ಅಂತ ಕಲರ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಓಕೆ,
ಇದ್ರಲ್ಲಿ ಬಂದು ನಿಮಗೆ ಸ್ಕಲ್ ಒಳಗೆ ಇನ್ಬಿಲ್ಟ್ ಏನ್ ಸ್ಕಲ್ ಇದೆ ಅದು ನಿಮಗೆ ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ.
ಇದರಲ್ಲಿ ಯಾವ್ಯಾವ ಕಲರ್ ಬರುತ್ತೆ ಸರ್?
ಸರ್ ಇದೊಂದೇ ಸಿಂಗಲ್ ಕಲರ್, ನೀವು ಆನಿವರ್ಸರಿ ಸೇಲ್ಗೆ ಇದನ್ನ ಬಿಟ್ಟಿರೋದು.
ಸೊ ಇದಕ್ಕೆ ಲೇಡೀಸ್ ಫುಟ್ ರೆಸ್ಟ್ ಅಡಿಷನಲ್ ಹಾಕ್ಸ್ಕೋಬೇಕು.
ಹಾ sir, ladies foot step additional ಬರುತ್ತೆ.
ಓಕೆ.
ನೆಕ್ಸ್ಟ್ ನಿಮಗೆ ಬಾಡಿ ಗಾರ್ಡ್ ಅಂತ ಬರುತ್ತೆ.
ಹಾಂ ಹಾಂ
ಬಾಡಿ ಗಾರ್ಡ್ ಅಂದ್ರೆ ನಿಮಗೆ four left side four stickers ಬರುತ್ತೆ, ರೈಟ್ ಸೈಡ್ ಫೋರ್ ಸ್ಟಿಕ್ಕರ್ಸ್ ಬರುತ್ತೆ. ಬಿದ್ದಾಗ ಮೇಜರ್ ಯಾವ ಪಾರ್ಟ್ಸ್ ಡ್ಯಾಮೇಜ್ ಆಗುತ್ತೆ, ಆ ಆ ಪಾರ್ಟ್ಸ್ಗೆ ನಿಮಗೆ ಸ್ಟಿಕ್ಕರ್ ತರ ಬರುತ್ತೆ, transparent stickers.
Okay okay
Plus T P M S ಬಂದು ನಿಮಗೆ ಇನ್ಬಿಲ್ಡ್ ಬರುತ್ತೆ. ಟಿ ಪಿ ಎಂ ಎಸ್ ಅಂದ್ರೆ ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಅಂದ್ರೆ ವೀಲಲ್ಲಿ ಮತ್ತೆ front back wheel, rear back ಮತ್ತೆ ಫ್ರಂಟ್, ನಿಮ್ಗೆ ಎರಡು ವೀಲಲ್ಲಿ ಎಷ್ಟು ಪ್ರೆಷರ್ ಇದೆ ಏನೋ ಅಂತ ನಿಮ್ಗೆ ಇಲ್ಲೇ ಮಾನಿಟರ್ ಮಾಡುತ್ತೆ. ಯಾರ ಪಂಚರ್ ಆಗಿರೋ ಮಾನಿಟರ್ ಮಾಡುತ್ತೆ, ಏರ್ ಏನಾರ ಜಾಸ್ತಿ ಇತ್ತು ಅನ್ನೋದು ನಿಮ್ಗೆ ಮಾನಿಟರ್ ಮಾಡುತ್ತೆ. ಮ್ಯಾಜಿಕ್ ಟ್ವಿಸ್ಟ್ ಅಂತ ಹೊಸದಾಗಿ ಫೀಚರ್ ಕಂಡಿದ್ದಾರೆ.
ಹಾಂ
ಏನಂದ್ರೆ ಆಕ್ಸಿಲೇಟರ್ ಹಿಂಗ್ ಮಾಡ್ತೀರಾ ನೀವು, ಫಾರ್ವರ್ಡ್ ಮಾಡಿದ್ರೆ ಹಿಂಗೆ ನಿಮ್ಗೆ ಏನಾಗುತ್ತೆ ಅಂದ್ರೆ, ಇವಾಗ ಯಾವ್ಯಾವ ರೋಡಲ್ಲಿ ಓಡ್ತೀರಾ ಓಡಾಡ್ತೀರಾ ನಿಮ್ಗೆ ಆ ರೋಡಲ್ಲಿ ನಿಮ್ಗೆ ಯಾವ್ದು ಹಂಪ್ಸ್ ಇರುತ್ತೆ, ಏನೇನಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಇದೇನಾಗುತ್ತೆ ಅಂದ್ರೆ ಫಾರ್ವರ್ಡ್ ಮಾಡಿದಾಗ ಬ್ರೇಕ್ ಅಪ್ಲೈ ಮಾಡೋದು ಅವಶ್ಯಕತೆ ಇರೋದಿಲ್ಲ, ವೆಹಿಕಲ್ ಬಂದು ಸ್ಲೋ ಡೌನ್ ಆಗುತ್ತೆ.
ಓಕೆ.
ಆಗ ರೀಜನರೇಟಿವ್ ನಿಮಗೆ ಎಫೆಕ್ಟಿವ್ ಆಗಿರುತ್ತೆ, ರೇಂಜ್ ನಿಮಗೆ ನಿಮ್ಗೆ ಜಾಸ್ತಿ ಕೊಡುತ್ತೆ ನಿಮಗೆ. ಫೈವ್ ರೈಡಿಂಗ್ ಮೋಡ್ಸ್ ಬರುತ್ತೆ. ಫಸ್ಟ್ ಬಂದು ಸ್ಮಾರ್ಟ್ ಈಕೋ. ಸ್ಮಾರ್ಟ್ ಈಕೋದಲ್ಲಿ ನೀವು ಎಷ್ಟೇ ಥ್ರಾಟಲ್ ರೈಸ್ ಮಾಡಿದ್ರು ರೋಡ್ ಮೇಲೆ ಡಿಪೆಂಡ್ ಆಗಿ ಸ್ಪೀಡ್ ತಗೊಳುತ್ತೆ, ರೇಂಜ್ ಬಂದು ಒನ್ ಟೆನ್ ಕೊಡುತ್ತೆ. ಇಲ್ಲ ಸ್ಮಾರ್ಟ್ ಈಕೋ ಬೇಡ ಅಂತಂದ್ರೆ ಈಕೋ ಮೋಡ್ ಕನ್ವರ್ಟ್ ಮಾಡ್ಕೋಬಹುದು. Zero to fifty kilometer speed ಇರುತ್ತೆ, ಇದರಲ್ಲಿ ಒನ್ ಟೆನ್ ಬರುತ್ತೆ. ರೈಡಲ್ಲಿ ಬಂದು ನಿಮಗೆ zero to seventy kilometer speed ಇರುತ್ತೆ, ಇದರಲ್ಲಿ ಬಂದು ನಿಮಗೆ ನೈಂಟಿ ಫೈವ್ ಬರುತ್ತೆ. ಸ್ಪೋರ್ಟ್ಸ್ ಅಲ್ಲಿ ಏಯ್ಟಿ ಫೈವ್ ಬರುತ್ತೆ. ನೆಕ್ಸ್ಟ್ ವಾರ್ಪ್ ಮೋಡ್ ಬಂದು ನಿಮಗೆ ಹಂಡ್ರೆಡ್ ಟಾಪ್ ಸ್ಪೀಡ್ ಬರುತ್ತೆ ಇದರಲ್ಲಿ. ಇದರಲ್ಲಿ initial pickup top speed ಆಗಿ ಇರುತ್ತೆ ನಿಮಗೆ. ಇದರಲ್ಲಿ ಟೂ ಪಾಯಿಂಟ್ ನೈನ್ ಸೆಕೆಂಡ್ಗೆ ನಿಮ್ಗೆ ಫಾರ್ಟಿ ಕಿಲೋಮೀಟರ್ ಸ್ಪೀಡ್ ರೀಚ್ ಮಾಡ್ಬೋದು. ಡಿಪೆಂಡ್ಸ್ ಅಪಾನ್ ಮೋಡ್ ಮೇಲೆ ನಿಮಗೆ ರೇಂಜ್ ಕೊಡುತ್ತೆ. ನೀವು ಇದು ಮೋಡ್ನ ಯಾವ ತರ ಚೇಂಜ್ ಮಾಡ್ಕೋಬಹುದು ಅಂದ್ರೆ, ಆಕ್ಸಿಲೇಟರ್ ಕೊಟ್ಟು ಹೋಗ್ತಾ ಇರ್ತೀರಲ್ಲ, ಆಕ್ಸಿಲೇಟರ್ ಬಿಟ್ಟು ಮೋಡ್ ಚೇಂಜ್ ಮಾಡ್ಕೋಬಹುದು. ಸ್ಟಾಪ್ ಮಾಡಿ ಚೇಂಜಸ್ ಮಾಡಬೇಕು, ಆ ತರ ಏನಿರೋದಿಲ್ಲ ನಿಮಗೆ.
ಹಾಂ ಹಾಂ
ನೆಕ್ಸ್ಟ್ ಬಂದು ಓಡೋಮೀಟರ್ ಬರುತ್ತೆ. ಎಷ್ಟು ಸಾವಿರ ಕಿಲೋಮೀಟರ್ ಓಡಿಸಿದ್ರ, ಆವ್ರೇಜ್ ಸ್ಪೀಡು ಮತ್ತೆ ಟ್ರಿಪ್ಪು ಎಲ್ಲ ಚೆಕ್ ಮಾಡ್ಕೋಬಹುದು. ಅದು ಬಿಟ್ಟರೆ ನಿಮಗೆ ಬ್ಲೂಟೂತ್ ಆಪ್ಷನ್ ಬರುತ್ತೆ. ಬ್ಲೂಟೂತ್ ಅಲ್ಲಿ ಇನ್ಕಮಿಂಗ್ ಕಾಲ್ಸ್ ಬಂದ್ರೆ ಶೋ ಮಾಡುತ್ತೆ, ಯಾರು ಕಾಲ್ ಬರ್ತಿದೆ ಏನು ಅಂತ. ರಿಸೀವ್ ರಿಜೆಕ್ಟ್ ಮಾಡ್ಬೋದು, ಬಟ್ ಯಾವುದೇ ಸ್ಪೀಕರ್ ಮೈಕ್ ಇರೋದಿಲ್ಲ.
ಹಾಂ ಹಾಂ
ಏನಕ್ಕೆ ಸ್ಪೀಕರ್ ಮೈಕ್ ಇರೋದಿಲ್ಲ ಅಂತಂದ್ರೆ, ಇವಾಗ ಸ್ಪೀಕರ್ಸ್ ಎಲ್ಲ ಕೊಟ್ರೆ ಹೊರಗಡೆ ಇರೋರು ಕೇಳಿಸುತ್ತೆ. ನೀವೇನೋ ಒಂದು ಪರ್ಸನಲ್ ಥಿಂಗ್ ಮಾತಾಡೋದು ಬೇರೆಯವ್ರಿಗೆಲ್ಲ ಕೇಳಿಸುತ್ತೆ ಅಂದ್ಬಿಟ್ಟು ನಿಮಗೆ ಸ್ಪೀಕರ್ ಮೈಕ್ ಇಕ್ಕಿರೋದಿಲ್ಲ.
ಹಾಂ ಹಾಂ
ಇದರಲ್ಲಿ ಪ್ರೊಫೈಲ್ ಬರುತ್ತೆ. ಪ್ರೊಫೈಲ್ ನೋಡ್ಬೋದು. ಪ್ರೊಫೈಲ್ ಅಂದ್ರೆ ಓನರ್ ನೇಮ್, ಯಾರ ನೇಮಲ್ಲಿ ಬುಕ್ ಮಾಡಿರ್ತೀರೋ ಅದು ಓನರ್ ನೇಮ್ ತೋರಿಸುತ್ತೆ. ನೆಕ್ಸ್ಟ್ ವಿನ್ ನಂಬರ್ ಅಂದ್ರೆ ಚಾಸಿಸ್ ನಂಬರ್ ಅಂತ ಕರಿತೀವಿ, ಏನು ವೆಹಿಕಲ್ದು ಚಾಸಿಸ್ ನಂಬರು. ನೆಕ್ಸ್ಟ್ ಇಲ್ಲಿ ಸಾಫ್ಟ್ವೇರ್ ತೋರಿಸ್ತಿದೆ ನಿಮಗೆ ಫೈವ್ ಪಾಯಿಂಟ್ ಲೆವೆನ್ ಅಂತ. ನೆಕ್ಸ್ಟ್ ಏನಾದ್ರು ಫೀಚರ್ ಅಪ್ಡೇಟ್ ಮಾಡಿದ್ರು, ಅವಾಗ ಸಾಫ್ಟ್ವೇರ್ ಅಪ್ಡೇಟ್ ಬಂದ್ರೆ ಇಲ್ಲೇ ಬರುತ್ತೆ, ಆಟೋಮೆಟಿಕ್ ಅಪ್ಡೇಟ್ ತಗೊಳುತ್ತೆ. Two G B RAM, sixteen G B internal storage documents ಅಲ್ಲಿ ಹಾಕ್ಬೋದು. R C cards, D L, insurance ಯಾವುದು ಕ್ಯಾರಿ ಮಾಡೋ ಇರೋದಿಲ್ಲ. ಮತ್ತೆ ವೆಹಿಕಲ್ ಅಲ್ಲಿ ಬಂದು ರಿವರ್ಸ್ ಇದೆ.
ಹಾಂ
ರಿವರ್ಸ್ ಬೇಕಾದ್ರೆ ನೀವು ಸೌಂಡ್ ಬೇಕು ಅಂದ್ರೆ ಇಕ್ಕೋಬಹುದು, ಬೇಡ ಆಫ್ ಮಾಡ್ಬೋದು. ಯಾಕಂದ್ರೆ ಬಜರ್ ಕಟ್ ಮಾಡಿಸೋದು ಆ ಥರ ಏನೋ ಆಪ್ಷನ್ ಇರೋದಿಲ್ಲ. ಹಾಗೆ ಇಂಡಿಕೇಟರ್ ಸೌಂಡ್ ಬರ್ತಿದೆ ನಿಮಗೆ, ಸೌಂಡ್ ಬೇಕು ಅಂದ್ರೆ ಇಕ್ಕೋಬಹುದು, ಬೇಡ ಅಂದ್ರೆ ಇಲ್ಲಿ ಆಫ್ ಮಾಡ್ಕೋಬಹುದು.
ಓಕೆ.
ಇಲ್ಲ ಇವಾಗ ಲೇಡೀಸ್ ತುಂಬಾ ಯೂಸ್ ಮಾಡ್ತಾರೆ. ಲೇಡೀಸ್ ಏನ್ ಮಾಡ್ತಾರೆ, ಆಫ್ ಮಾಡಿ ಬಿಟ್ಬಿಟ್ಟಿರ್ತಾರೆ.
ಹೌದು.
ಅಂತ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಆಟೋ ಇಂಡಿಕೇಟರ್ ಆನ್ ಮಾಡ್ಬಿಟ್ಟಿದ್ರೆ ಅದೇ ಲೆಫ್ಟ್ ಟರ್ನ್ ಇಲ್ಲ ರೈಟ್ ಟರ್ನ್ ಆಯ್ತು ಸಹ ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಬನ್ನಿ ನಿಮಗೆ guide me at home lamp ಅಂತ.
ಗೈಡ್ ಮೇಟ್ ಹೋಮ್ ಲ್ಯಾಂಪ್ ಅಂದ್ರೆ ಇದು ತುಂಬಾ ಜನಕ್ಕೆ ತುಂಬಾ ಯೂಸ್ ಆಗುತ್ತೆ. ಏನಕ್ಕೆ ಅಂದ್ರೆ ಲೇಟ್ ನೈಟ್ಸ್ ಎಲ್ಲ ಬರೋರಿಗೆ ನೋಡಿ, ಕೀ ಆಫ್ ಮಾಡ್ರು ನಿಮಗೆ ಹೆಡ್ಲೈಟ್ ಮಾತ್ರ ಟ್ವೆಂಟಿ ಸೆಕೆಂಡ್ಸ್ ಉರಿಯುತ್ತೆ. ಏನಕ್ಕೆ ಅಂದ್ರೆ ಮಿಡ್ ನೈಟ್ ಈ ತರ ಬಂದಾಗ ಎಲ್ಲ ಲೈಟ್ಸ್ ಆಫ್ ಆಯಿತು ಅಂದ್ರೆ ಜಸ್ಟ್ ಗೈಡ್ ಮಾಡೋದಕ್ಕೆ. ಇದು ಬೇಡ ಅಂದ್ರೆ ಕೀ ಆಫ್ ಮಾಡಿ, ಕೀ ಆಫ್ ಮಾಡಿದ ತಕ್ಷಣ ಆಫ್ ಆಗುತ್ತೆ. ಇನ್ಕಾಗ್ನಿಟೋ ಮೋಡ್ ಅಂದ್ರೆ ಪ್ರೈವಸಿ ಮೋಡ್ ಅಂತ ಕರಿತೀವಿ. ಯಾಕಂದ್ರೆ ಈ ತರ ಅಪ್ಲಿಕೇಶನ್ ನ ಬೇರೆಯವ್ರಿಗೆ ಯಾರಿಗೋ ಆಕ್ಸೆಸ್ ಕೊಟ್ಟಿದ್ರೆ, ಫ್ರೆಂಡ್ಸ್ಗೋ ಇಲ್ಲ ಮನೇಲಿ ಸಿಸ್ಟರ್ಸ್ಗೋ ಬ್ರದರ್ಸ್ಗೋ ಯಾರಿಗಾರ ಆಕ್ಸೆಸ್ ಕೊಟ್ಟಿದ್ರೆ, ನೀವೆಲ್ಲ ಹೋಗ್ತಿದ್ರೆ ಅಲ್ಲಿ ಬರ್ತಿರೋ ವೆಹಿಕಲ್ ಟ್ರ್ಯಾಕಿಂಗ್ ಎಲ್ಲ ಅವ್ರು ಮಾಡಬಹುದು. ಸೊ ನಿಮ್ಗೊಂದು ಪ್ರೈವಸಿ ಬೇಕು ಅಂದ್ರೆ ಇದು ಆನ್ ಮಾಡಿದ್ರೆ ಇದು ಫ್ಲೈಟ್ ಮೋಡ್ ತರ, ಫೋನಲ್ಲಿ ಯಾವ ತರ ಫ್ಲೈಟ್ ಮೋಡ್ ಇರುತ್ತೆ ಅದೇ ತರ ನಿಮ್ಗೆ ವರ್ಕ್ ಆಗುತ್ತೆ. ಆಟೋ ಹೋಲ್ಡ್ ನೋಡ್ಬೋದು.
ಹಾ.
ಆಟೋ ಹೋಲ್ಡ್ ಅಂತಾರೆ ಫಾರ್ ಎಕ್ಸಾಂಪಲ್ ನೀವು ಡೌನು ಇಲ್ಲ ಅಪ್ ಪ್ಲೇಸ್ ಅಲ್ಲಿ ಗಾಡಿ ನಿಲ್ಸಿದ್ರೆ ನಿಮಗೆ ಏನಾಗುತ್ತೆ ಅಂದ್ರೆ ಬ್ರೇಕ್ ಹೋಲ್ಡ್ ಮಾಡ್ಕೊಂಡೆ ನಿಂತ್ಕೋಬೇಕಾಗುತ್ತೆ. ಈ ತರ ಯಾವುದೋ ಒಂದು ಫೋನ್ ಬಂತು ಇಲ್ಲ ಯಾರೋ ಮೆಸೇಜ್ ಮಾಡಬೇಕು ಎಮರ್ಜೆನ್ಸಿ ಇದ್ದಾಗ ಏನಾಗುತ್ತೆ ಅಂದ್ರೆ ಇದು ಆಟೋಮೆಟಿಕ್ ಹೋಲ್ಡ್ ಆಗಿ ನಿಂತ್ಕೊಳ್ಳುತ್ತೆ.
ಹಾ, ಹೌದು
ಆವಾಗ ನೀವು ಎರಡು ಕೈ ಬಿಟ್ಟು ಫ್ರೀಯಾಗಿ ಆರಾಮಾಗಿ ಮೆಸೇಜ್ ಮಾಡ್ಬೋದು ಒಂದ್ ಸೈಡಲ್ಲಿ ಪಾರ್ಕ್ ಮಾಡಿದಾಗ.
ಹೌದು.
ಆ ತರ ಫೀಚರ್ ಆಟೋ ಹೋಲ್ಡ್. ಅದು ಬಿಟ್ಟರೆ next coasting regen. Coasting regen ಅಂತಂದ್ರೆ ನಾರ್ಮಲ್ ಎಲ್ಲಾದ್ರೂ ಎಲೆಕ್ಟ್ರಿಕ್ ವೆಹಿಕಲ್ ನಿಮ್ಗೆ ನಾರ್ಮಲ್ ರೀಜನರೇಟಿವ್ ಬರುತ್ತೆ, ನೀವು ಮ್ಯಾನ್ಯಲ್ ಆಗಿ ಮಾಡ್ಕೋಬೇಕಲ್ಲ. ಇದು ಇದೇ ತರ ಅಂದ್ರೆ ಕೋಸ್ಟಿಂಗ್ ರೀಜನ್ ಅಂದ್ರೆ ರನ್ನಿಂಗ್ ಟೈಮಲ್ಲಿ ರೀಜನರೇಟಿವ್ ಆಗೋದನ್ನ ಕೋಸ್ಟಿಂಗ್ ರೀಜನ್ ಅಂತ ಕರಿತೀವಿ ನಾವು. ಇದು ಬಿಲೋ ಏಯ್ಟಿ ಪರ್ಸೆಂಟ್ ಬಂದಾಗ ನಿಮಗೆ ರೀಜನರೇಟಿವ್ ಆಗುತ್ತೆ. ಮತ್ತೆ ಫಾಲ್ ಸೇಫ್, ಇದು ತುಂಬಾ ಯೂಸ್ಫುಲ್ ಆಗಿರೋ ಫೀಚರು. ಫಾಲ್ ಸೇಫ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಕ್ ವೆಹಿಕಲ್ ಆಗಿರೋದ್ರಿಂದ ನೀವು ಆನ್ ಮಾಡಿದ್ರೆ ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ನಿಮಗೆ ಸೌಂಡ್ ಬರೋದಿಲ್ಲ, ಆನ್ ಆಗಿದೆಯಾ ಇಲ್ವಾ ಅಂತ. ಯಾಕಂದ್ರೆ ಇಂಜಿನ್ ಇರೋದಿಲ್ಲ ಇದರಲ್ಲಿ. ಇದೆಲ್ಲ ಏನಾಗುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಆನ್ ಆಗಿರೋದ್ರಿಂದ ಇವಾಗ ಯಾರೋ ಮಿಸ್ ಆಗಿ ಸ್ಲಿಪ್ ಆಗಿಬಿತ್ತು, ಇಲ್ಲ ಆಕ್ಸಿಡೆಂಟ್ ಆಯ್ತು, ಯಾರೋ ಈ ಕಡೆಯಿಂದ ಎತ್ತಕ್ ಬಂದ್ರು, ಹೆಲ್ಪ್ ಮಾಡಕ್ ಬಂದ್ರು, ಆಕ್ಸಿಡೆಂಟ್ ಕೊಟ್ರೆ ಏನಾಗ್ಬಿಡುತ್ತೆ, ಮಿಸ್ ಆಗಿ ಗಾಡಿ ಹೋಗ್ಬಿಡುತ್ತೆ ಪ್ಯಾನಿಕ್ ಆಗಿ.
ಹೌದು.
ಆಕ್ಸಿಡೆಂಟ್ ಕೊಟ್ರೆ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ವೆಹಿಕಲ್ ಬಿದ್ದಿದ ತಕ್ಷಣ ಮೋಟರ್ ಆಫ್ ಆಗುತ್ತೆ. ಒಂದು ನೀವು ಜಾಯ್ಸ್ಟಿಕ್ ಅಲ್ಲಿ ನಿಮಗೆ ಆಪ್ಷನ್ಸ್ ತೋರಿಸುತ್ತೆ, ಓಕೆ ಮಾಡಿ ಕೀ ಆನ್ ಮಾಡಿ ನೀವು ಇದು ಮಾಡ್ಬೋದು. ಇಲ್ಲಾಂದ್ರೆ ಕೀ ಆಫ್ ಮಾಡಿ ಆನ್ ಮಾಡಿ ಬ್ರೇಕ್ ಇಟ್ಕೊಂಡು ಸೆಲ್ಫ್ ಮಾಡಿದ್ರೆ ಮಾತ್ರ ಆನ್ ಆಗುತ್ತೆ ನಿಮಗೆ. ಅದು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್, ವೆಹಿಕಲ್ ಅಲ್ಲಿ ಏನಾದ್ರು ಟೆಕ್ನಿಕಲ್ ಇಶ್ಯೂ ಇತ್ತು ಅಂದ್ರೆ ನೋಟಿಫೈ ಆಗುತ್ತೆ. ಇಷ್ಟು ಫೀಚರ್ ಬಂದು ನಿಮ್ಗೆ ಡ್ಯಾಶ್ ಬೋರ್ಡ್ ಅಲ್ಲಿ ಬರುತ್ತೆ. ಅದು ಬಿಟ್ಟು ನಿಮಗೆ ಈ ತರ ಅಪ್ಲಿಕೇಶನ್ ಅಲ್ಲಿ ಆಂಟಿ ಥೆಫ್ಟ್ ಬರುತ್ತೆ, ಆಂಟಿ ಟೋಯಿಂಗ್ ಬರುತ್ತೆ, ಮತ್ತೆ ವಾಟ್ಸ್ಆಪ್ ಬಂದಿರೋ ಡೈರೆಕ್ಟ್ ಪುಷ್ ಮಾಡ್ಬೋದು ಲೊಕೇಶನ್, ಮತ್ತೆ ಫೈಂಡ್ my scooter ಗಾಡಿಯಲ್ಲಿ ಹೋಗ್ತಿದೆ ಅಲ್ಲಿ ಬರ್ತಿದೆ ಅದು ಮಾಡ್ಬೋದು, ಚೆಕ್ ಮಾಡ್ಬೋದು. ಮತ್ತೆ ರೈಡ್ ಸ್ಟ್ಯಾಟಿಸ್ಟಿಕ್ಸ್ ಅಂದ್ರೆ ಯಾವ ಮೋಡಲ್ ಎಷ್ಟೆಷ್ಟು ಕಿಲೋಮೀಟರ್ ಓಡಿಸಿದ್ರೆ ಅದು ಚೆಕ್ ಮಾಡ್ಕೋಬಹುದು. ಮತ್ತೆ ನಿಮ್ಗೆ ಯಾರು ಕ್ವೆರೀಸ್ ಇತ್ತು ಅಂದ್ರೆ ಟಿಕೆಟ್ ರೈಸಿಂಗ್ ಮಾಡ್ಬೋದು.
ಹಾ ಹಾ
ಮತ್ತೆ ಫೈಂಡ್ my charger, ಇದು ಚಾರ್ಜರ್ ಪಬ್ಲಿಕ್ ಚಾರ್ಜರ್ ಎಲ್ಲ ಇದೆ, ಅದು ಈ ತರ ಅಪ್ಲಿಕೇಶನ್ ಚೆಕ್ ಮಾಡ್ಕೋಬಹುದು. ನೀವು ನೋಡೋದಾದ್ರೆ ನೆಕ್ಸ್ಟ್ ಬೂಟ್ ಸ್ಪೇಸ್ ಬಂದು twenty two litres boot space ಬರುತ್ತೆ. ಇದು ಜೆನ್ ಟೂ ಎಲ್ಲ ನಿಮಗೆ ಇಲ್ಲೊಂದು ಪಾಕೆಟ್ ತರ ಬರೋದು.
ಹೌದು.
ಆ ಪಾಕೆಟ್ ತುಂಬಾ ಜನ ಯೂಸ್ ಆಗ್ತಿಲ್ಲ ಅಂತ ಹೇಳಿದ್ರು, ಯಾಕಂದ್ರೆ ಅದು ಪೌಚಸ್ ತರ ಮಾಡಿದ್ರು, ಫೋನ್ ಇಡಕ್ಕಾಗ್ಲಿ ಇಲ್ಲ ಏನೋ ಒಂದು ಬೇರೆ ಏನಾದ್ರು ಡಾಕ್ಯುಮೆಂಟ್ಸ್ ಇಡಕ್ಕಾಗ್ಲಿ ಆ ತರ ಮಾಡಿದ್ರು.
ಹಾ ಹಾ
ಇವಾಗ ಅದು ಯೂಸ್ ಆಗಲ್ಲ ಅಂದ್ರೆ ಈಗ ಕಂಪ್ಲೀಟ್ ಕ್ಲಿಯರ್ ಮಾಡಿ ನಿಮಗೆ twenty two litres boot space ಮಾಡಿದ್ದಾರೆ.
ಹಾ ಹಾ ಹಾ
ಇದು ಒಂದು ಚಾರ್ಜರು ಪ್ಲಸ್ ನಿಮಗೆ ಹಾಫ್ ಫೇಸ್ ಹೆಲ್ಮೆಟ್ ಇಟ್ಕೊಂಡು ಕ್ಯಾರಿ ಮಾಡ್ಬೋದು ಅಟ್ ಅ ಟೈಮ್ ಎರಡು. ಇದು ಪೋರ್ಟಬಲ್ ಚಾರ್ಜರು, ಇದೇ ಚಾರ್ಜರ್ ಬರೋದು.
ಸೊ ಜಸ್ಟ್ ಐರನ್ ಬಾಕ್ಸ್ ಇದ್ದಂಗಿದೆ.
ಹೌದು, ಇದು ಬಂದು ನೀವು ತ್ರೀ ಪಿನ್ ಸಾಕೆಟ್, ನಾನು ಆಗ್ಲೇ ಹೇಳ್ದಂಗೆ ಫೈವ್ ಆಂಪ್ ಸಾಕೆಟ್ ಎಲ್ಲ ಬೇಕಾದ್ರೆ ಹಾಕೋಬಹುದು, ಎಲ್ಲಿ ಬೇಕಾದ್ರೆ ಪ್ಲಗ್ ಇನ್ ಮಾಡ್ಬೋದು, ಏನೋ ಪ್ರಾಬ್ಲಮ್ ಇಲ್ಲ. ಇದು ಬಂದು ನಿಮಗೆ ಸ್ಕೂಟರ್ ಕನೆಕ್ಟ್ ಮಾಡೋದು ಇದು.
ಹ್ಮ್
ಮತ್ತೆ ಬೇರೆ ಬ್ರ್ಯಾಂಡ್ಸ್ ಅಲ್ಲಿ ಬಂದು ನಿಮಗೆ ಇದು ಲಾಕಿಂಗ್ ಇರೋದಿಲ್ಲ, ಸೇಫ್ಟಿ ಕೊಟ್ಟಿಲ್ಲ.
ಹಾ ಹೌದು
ನಮ್ಮ ಬ್ರ್ಯಾಂಡ್ ಅಲ್ಲಿ ಹೆಂಗೆ ಅಂದ್ರೆ ಒಂದ್ಸತಿ ಕೀ ಆಫ್ ಮಾಡಾದ್ಮೇಲೆ ನಿಮ್ಗೆ ಇದು ಲಾಕ್ ಆಗಿರುತ್ತೆ.
ಹೌದು.
ಯಾರೇ ಬಂದು ಬಂದು ನಿಮ್ಗೆ ಇದ್ ತೆಗರೋನು ನಿಮ್ಗೆ ಈ ಕನೆಕ್ಟರ್ ತೆಗರೋನು ಇದು ಡಿಸ್ಕನೆಕ್ಟ್ ಆಗೋದಿಲ್ಲ. ಕೀ ಆನ್ ಮಾಡೋದ್ಮೇಲೆ ಮಾತ್ರ ನಿಮ್ಗೆ ಡಿಸ್ಕನೆಕ್ಟ್ ಆಗೋದು. ನಿಮ್ಗೆ ಆಕ್ಸರೀಸ್ ಆಗಿ ಕೊಟ್ಟಿದ್ದಾರೆ. ಅದ್ಯಾವ ತರ ಅಂದ್ರೆ ವಾಲ್ ಮೌಂಟು ಮಾಡ್ಕೋಬಹುದು ಇದನ್ನೇ.
ಓಕೆ,
ಇದು ನಾರ್ಮಲ್ ಆಗಿ ರಿಮೂವ್ ಮಾಡ್ಕೋಬಹುದು. ಇಲ್ಲಿ ಕೀಸ್ ಕೊಟ್ಟಿರ್ತಾರೆ, ಕೀಸ್ನ ಇದು ಮಾಡಿದ್ರೆ ನಿಮ್ಗೆ ಇದು ಓಪನ್ ಆಗುತ್ತೆ.
ಜಸ್ಟ್ ಮಾಡ್ಕೊಂಡು ಕ್ಯಾರಿ ಮಾಡ್ಬೋದು.
ಹೌದು, ಈ ಕಂಪಾರ್ಟ್ಮೆಂಟ್ ಬಂದು ನಿಮ್ಗೆ ಆಕ್ಸರೀಸ್, ಇದನ್ನು ನೀವು ಪರ್ಚೇಸ್ ಮಾಡ್ಬೋದು.
ಹಾಂ ಹಾಂ ಎಷ್ಟಾಗುತ್ತೆ ಸರ್ ಇದು ಎಕ್ಸ್ಟ್ರಾ ತೊಗೋಬೇಕು?
ಇದು two thousand seven hundred rupees ಆಗುತ್ತೆ.
ಹಾಂ ಹಾಂ ಅವಶ್ಯಕತೆ ಇದ್ರೆ ಮಾತ್ರ ತೊಗೋಬೋದು.
ತಗೋಬೋದು, ಮನೆ ಹತ್ರ ಒಂದು ಫಿಕ್ಸಿಂಗ್ ಮಾಡೋದಕ್ಕಾಗ್ಲಿ ಆ ಥರ ಇದ್ರೆ. ಇದು ಜಸ್ಟ್ ಪ್ಲಗ್ ಇನ್, ಸುಮ್ಮನೆ ಈಗ ಹಾಕಿ ಹ್ಯಾಂಗ್ ಮಾಡಿ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ. ಈ ವೆಹಿಕಲ್ಗೆ ಇನ್ನೊಂದೇನು ಅಂತಂದ್ರೆ ಸಬ್ಸಿಡಿ ಬರೋದಿಲ್ಲ ವೆಹಿಕಲ್ಗೆ.
ಹಾಂ ಹಾಂ ಫೇಮ್ ಟು ಸಬ್ಸಿಡಿ ಇಲ್ಲ.
ಫೇಮ್ ಟು ಸಬ್ಸಿಡಿ ಬರೋದಿಲ್ಲ ಈ ವೆಹಿಕಲ್ಗೆ. ಓಲ್ಡ್ ವೆಹಿಕಲ್ಸ್ ಅಲ್ಲಿ ನೋಡ್ಬೋದಾಗಿತ್ತು, ಇದೆಲ್ಲ ಬಂದು ಕವರಿಂಗ್ ಇರ್ತಾ ಇರಲಿಲ್ಲ ನಿಮಗೆ. ಯಾಕಂದ್ರೆ ಡಸ್ಟ್ ಕೂತ್ಕೊಂಡಾಗ ಸ್ವಲ್ಪ ಸೌಂಡು ಅಂತೆಲ್ಲ ಹೇಳ್ತಿದ್ರು ಕಸ್ಟಮರ್ಸ್.
ಹೌದು.
ಈ ವೇರಿಯಂಟ್ ಅಲ್ಲಿ ಬಂದು ನಿಮಗೆ ಫುಲ್ ಕವರ್ ಮಾಡಿದ್ದಾರೆ, ಡಸ್ಟ್ ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಹಾಂ ಹಾಂ
ಈ ವೇರಿಯಂಟ್ ಅಲ್ಲಿ ನೋಡಿ ನಿಮಗೆ ಓಪನ್ ಇದೆ. ಓಪನ್ ಇದ್ದಾಗ ಏನಾಗುತ್ತೆ, ಡಸ್ಟ್ ಕೂತಿದಾಗೆಲ್ಲ ಸ್ವಲ್ಪ ಸೌಂಡ್ ಸ್ವಲ್ಪ ಜಾಸ್ತಿ ಬರುತ್ತೆ.
ನಾಯ್ಸ್ ಜಾಸ್ತಿ.
ನಾಯ್ಸ್ ಜಾಸ್ತಿ ಆದಾಗ ಏನಾಗುತ್ತೆ, ಕಸ್ಟಮರ್ ಇರಿಟೇಷನ್ ಆಗುತ್ತೆ, ಸ್ವಲ್ಪ ನಾಯ್ಸ್ ಜಾಸ್ತಿ ಬರ್ತಿದೆ ಅಂದ್ರೆ ಕಸ್ಟಮರ್ ಫೀಡ್ಬ್ಯಾಕ್ ತುಂಬಾ ಬಂದಿದೆ. ಅವಾಗಿಂದ ಇದನ್ನ ಚೇಂಜಸ್ ಮಾಡಿದ್ದಾರೆ, ಈ ತರ ಅಪ್ಡೇಟ್ ಮಾಡಿದ್ದಾರೆ ಈಗ. Next sir, along with the vehicle ನಿಮಗೆ ಒಂದು ಹೆಲ್ಮೆಟ್ ಈ ತರ ಬರುತ್ತೆ. ಇದು hand made painted helmet, full face helmet ಒಂದು ಬರುತ್ತೆ. ಪ್ಲಸ್ ನಿಮಗೆ T P M S already ಹೇಳಿದೆ, ಟಿ ಪಿ ಎಂ ಎಸ್ ಬರುತ್ತೆ ಅಂತ, ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್. ಮತ್ತೆ ಚಾರ್ಜರ್ ಬರುತ್ತೆ. ನಂಬರ್ ಇವಾಗ ಏನು ವೆಹಿಕಲ್ ನೋಡ್ತಿದ್ರೆ ಇದಕ್ಕೆ H S R P number plate ಬರುತ್ತೆ. ಪ್ಲಸ್ ನಿಮಗೆ ವೆಹಿಕಲ್ ಕಾಸ್ಟ್ ಅಂತಂದ್ರೆ one lakh ninety six thousand nine sixty four rupees ಬರುತ್ತೆ ವೆಹಿಕಲ್ ಕಾಸ್ಟ್. ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್ ಬರುತ್ತೆ five years third party, plus one year ನಿಮಗೆ ಓನ್ ಡ್ಯಾಮೇಜ್ ಇನ್ಶೂರೆನ್ಸ್ ಬರುತ್ತೆ. ಮತ್ತೆ ನಿಮಗೆ ಆಕ್ಸರೀಸ್, ಪೇಯ್ಡ್ ಆಕ್ಸರೀಸ್ ಅಂತ ನಿಮಗೆ ಈ ತರ ಗ್ರಿಪ್ಪರ್ ಹಾಕೋಬಹುದು. ಯಾಕಂದ್ರೆ ಸಮ್ಮರ್ ಇರೋದ್ರಿಂದ ನಿಮಗೆ ಕೈ ಸ್ವೆಟ್ ಆಗುತ್ತೆ, ಆ ತರ ಇರ್ತಾರೆ, ಆ ತರ ಏನಾದ್ರು ಇತ್ತು ಅಂದ್ರೆ. ಮತ್ತೆ ಆಗ್ಲೇ ಹೇಳ್ದಂಗೆ ಬಾಡಿ ಗಾರ್ಡ್ ಬರುತ್ತೆ. ಮತ್ತೆ ನಿಮಗೆ ಬಾಡಿ ಗಾರ್ಡ್ ಯಾವ ತರ ಇರುತ್ತೆ ನಿಮ್ಗೆ ತೋರಿಸ್ತೀನಿ ನಿಮಗೆ. ಅದು ಬಿಟ್ರೆ ನಿಮಗೆ ಇಲ್ಲಿದೆ ನೋಡಿ ಆಕ್ಸರೀಸ್, ಕೇರ್ ಕಿಟ್ ಬರುತ್ತೆ. ಕೇರ್ ಕಿಟ್ ಅಂದ್ರೆ ಪಾಲಿಶಿಂಗು, ಮತ್ತೆ ನಿಮಗೆ ಸ್ಕ್ರಬ್ಬರು, ಮತ್ತೆ ಒಂದು ಟವಲ್ ತರ ಬರುತ್ತೆ ನಿಮಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇನ್ಫ್ಲೇಟರ್ ಬರುತ್ತೆ. ಇನ್ಫ್ಲೇಟರ್ ಯಾವ ತರ ಯೂಸ್ ಆಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮಗೆ ಇದು ಆನ್ ಮಾಡಿದ್ರೆ ನಿಮಗೆ ಇಲ್ಲಿ ನೀವು ಪ್ರೆಷರ್ನ ಜಾಸ್ತಿ ಮಾಡ್ಕೋಬಹುದು. ಪ್ರೆಷರ್ ಜಾಸ್ತಿ ಮಾಡಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, car, bicycle, two wheeler, balloons, ಮತ್ತೆ ಇದ್ರ ಆ ಥರ ನಿಮಗೆ ಇದು ಫೋ ಮತ್ತೆ ಇನ್ನೊಂದು ಏನು ಅಂತಂದ್ರೆ ಇದರಲ್ಲಿ ಪವರ್ ಬ್ಯಾಂಕ್ ಆಗಿ ಯೂಸ್ ಮಾಡ್ಬೋದು, ಮತ್ತೆ ಎಮರ್ಜೆನ್ಸಿ ಲೈಟ್ಸ್ ಯೂಸ್ ಮಾಡ್ಬೋದು, ಟಾರ್ಚ್ ಯೂಸ್ ಮಾಡ್ಬೋದು.
ಇದೆಲ್ಲ ಎಕ್ಸ್ಟ್ರಾ ತಗೋಬೇಕು.
ಇದು ಹೌದು ಸರ್, ಇದೆಲ್ಲ ನಿಮಗೆ ಎಕ್ಸ್ಟ್ರಾ ಪೇಯ್ಡ್ ಆಕ್ಸರೀಸ್ ಇದೆಲ್ಲ. ಇದು ವೈಲ್ಡ್ ಕ್ರಾಫ್ಟ್ದು. ಇದು ಬಂದು ನಿಮಗೆ ಇಲ್ಲಿ ಫಿಟೆಡ್ ಆಗುತ್ತೆ. ಫ್ರಂಟ್ ಫ್ರಂಟ್ ಸ್ಟೋರೇಜ್ ಸೊಲ್ಯೂಷನ್ ಅಂತ ಹೇಳ್ತೀವಿ, ಈ ತರ ಫಿಟ್ ಆಗುತ್ತೆ. ಇದು ಬಂದು ವಾಟರ್ ಪ್ರೂಫ್ ಇರುತ್ತೆ. ಮತ್ತೆ ಎಲ್ಲ ಆಕ್ಸರೀಸ್ಗೂ ನಮ್ದು ಒನ್ ಇಯರ್ ವಾರಂಟಿ ಇರುತ್ತೆ. ಇದು ಜಿಪ್ ಓಪನ್ ಮಾಡಿದ್ರೆ ನಿಮಗೆ ಬಿಗರ್ ಸ್ಪೇಸ್ ಆಗುತ್ತೆ, ಹಿಂಗೆ ಬೂಟ್ ಸ್ಪೇಸ್ ತರ ಹಿಂಗೆ ಫ್ರಂಟು ನಿಮಗೆ. ಇದು ಬಂದು ನಿಮಗೆ ಫೋನು ಮತ್ತೆ ವಾಟರ್ ಬಾಟಲ್ಸು, ಮಾಮೂಲಿ ಗ್ರಾಸರೀಸ್ ಈ ತರ ಎಲ್ಲ ಕ್ಯಾರಿ ಮಾಡ್ಬೋದು. ಅದು ಬಿಟ್ಟು ನಿಮ್ಗೆ ಇದೇನಾದ್ರು ಹಾಕ್ಸಿಲ್ಲ ಅಂದ್ರೆ ನಿಮ್ಗೆ ಇಲ್ಲೊಂದು ಹುಕ್ ಬರುತ್ತೆ. ಹುಕ್ ಬಂದು ನಿಮಗೆ ಫೈವ್ ಕೆಜಿಸ್ ಕೆಪಾಸಿಟಿ ಇರುತ್ತೆ. ಮತ್ತೆ ಸೀಟ್ ಕವರ್ಸ್ ಬರುತ್ತೆ. ಎಕ್ಸ್ಟ್ರಾ ಸೀಟ್ ಕವರ್ಸ್ ಬೇಕು ಅಂದ್ರೆ ಮಾಮೂಲಿ ನೀವು ವಾಶ್ ಮಾಡಿ ನೀವು ಹಾಕೋಬಹುದು. Seat covers normal removable easy ಇರುತ್ತೆ. ಜಸ್ಟ್ ನೀವು ಓಪನ್ ಮಾಡಿ ಬೇಕಾದ್ರೆ ರಿಮೂವ್ ಮಾಡ್ಕೋಬಹುದು. ಈ ತರ ನೀವೇ ರಿಮೂವ್ ಮಾಡ್ಕೋಬಹುದು, ನೀವೇ ಹಾಕೋಬಹುದು.
ನಾವೇ ರಿಮೂವ್ ಮಾಡ್ಕೊಂಡು ನಾವೇ.
ವಾಷಬಲ್ ಇರುತ್ತೆ ನಿಮಗೆ.